ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಗೊಂಬೆ ದೇವಿಯನ್ನು ಹಿಂಬಾಲಿಸ್ಕೊಂಡು ಹೋದಾಗ ಕನಕಾಂಬರಿ ರೂಮ್ ಹತ್ರ ಹೋಗಿ ಅಮ್ಮ ಅಮ್ಮ ಬಾಗಿಲು ತೆಗಿಯಮ್ಮ ಅಂತ ಜೋರಾಗಿ ಕೂಗ್ಕೊತಾಳೆ. ಆದರೆ ಅವರಮ್ಮ ನಿದ್ದೆ ನಿದ್ರೆಯಲ್ಲಿರುವಾಗ ಮತ್ತೆ ಬಂದು ಈಶ್ವರ್ ಹಾಗೆ ಭಾಮಿನಿ ರೂಮನ್ನು ಬಾಗಿಲು ಬಡಿತಾಳೆ, ಚಿಕ್ಕಮ್ಮ ಚಿಕ್ಕಪ್ಪ ಅಂತ. ಆಗ ಈಶ್ವರ್ ಹೇಳ್ತಾನೆ, ಭಾಮಿನಿ ಹೊರ್ಗಡೆ ಯಾರೋ ಬಾಗಿಲು ಬಡ್ದಂಗೆ ಆಗ್ತಾಯಿದೆ, ನೋಡು ಒಂದು ಸಲ ಅಂತ ಭಾಮಿನಿಗೆ ಹೇಳಿದಾಗ, ಇಷ್ಟೊತ್ತಲ್ಲಿ ಯಾರು ಸುಮ್ಮನೆ ಮಲ್ಕೊಳ್ರಿ ಅಂತ ಭಾಮಿನಿ ಹೇಳ್ತಾಳೆ. ಮತ್ತೆ ದೇವಿ ಅಲ್ಲಿಂದ ಓಡೋಗಿ ರಾಣ ರೂಮ್ನ ಬಾಗಿಲು ಬಡಿತಾರೆ, ರಾಣ ಬಾಗಿಲು ತೆಗಿ ಅಂತ. ರಾಣನು ಗಾಢ ನಿದ್ರೆಯಲ್ಲಿರ್ತಾನೆ. ಹಾಗೆ ಗೊಂಬೆ ಹಿಂಬಾಲಿಸ್ಕೊಂಡು ಬಂದ್ಬಿಡುತ್ತೆ. ಅದನ್ನು ನೋಡಿ ಕಿರ್ಚ್ಕೊಂಡು ದೇವಿ ಅಲ್ಲಿಂದ ಮತ್ತೆ ಓಡೋಗ್ತಾಳೆ. ಹಾಗೆ ಕಪಿಲ್ ರೂಮ್ ಹತ್ರ ಹೋಗಿ ಕಪಿಲ್ ಕಪಿಲ್ ಬಾಗಿಲು ತೆಗಿ ಕಪಿಲ್ ಅಂತ ಜೋರಾಗಿ ಕಿರ್ಚೋಕೆ ಶುರು ಮಾಡ್ತಾಳೆ. ಕಪಿಲು ಗಾಢ ನಿದ್ರೆಯಲ್ಲಿ ಇರ್ತಾನೆ. ಮತ್ತೆ ಗೊಂಬೆನ ನೋಡಿಕೊಂಡು ಹೆದರ್ಕೊಂಡು ಕೆಳಗಡೆ ಓಡಿ ಬಂದ್ಬಿಡ್ತಾಳೆ. ಅಷ್ಟರಲ್ಲಿ ರಚನನ್ನ ಡಿಕ್ಕಿ ಹೊಡೆದು ಬಿಡ್ತಾಳೆ. rachana ಹೇಳ್ತಾಳೆ, ಯಾಕೆ ದೇವಿಯವರೇ ಏನಾಯಿತು ಏನಾಯಿತು ಹೇಳಿ, ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ rachana. ಏನೂ ಇಲ್ಲ ಅತ್ತಿಗೆ ಅಂತ ಹೇಳಿ ರಚನಾನ ಕರ್ಕೊಂಡು ಅವಳ ರೂಮ್ಗೆ ಸಡನ್ನಾಗಿ ಕರ್ಕೊಂಡು ಹೋಗ್ತಾಳೆ. ಹೋಗ್ತಿದ್ದ ಹಾಗೆ ಅತ್ತಿಗೆ ನಾನು ನಿಮ್ಮಲ್ಲ ನಿಮ್ಮ ರೂಮಲ್ಲೇ ಮಲ್ಕೋಬೋದಾ ಅಂತ ಕೇಳ್ತಾಳೆ. ಮಲ್ಕೋಬೋದು, ಆದರೆ ಅಲ್ಲಿ ನೋಡಿ ಜಾಗ ಸಾಲಲ್ಲ, ಕೆಳಗಡೆ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದರೆ ನಿಮ್ಮ ಅಣ್ಣ ನನಗೆ ಬೈತಾರೆ, ಕೆಳಗಡೆ ಮನ್ಸಿದ್ಯಾ ನನ್ನ ತಂಗಿನ ಅಂತ, ಏನು ಮಾಡೋದು ಅಂತ ಹೇಳಿದಾಗ ದೇವಿ ಯೋಚನೆ ಮಾಡಿ, ಸರಿ ಆಯಿತು ನೀವು ನಮ್ಮ ರೂಮಲ್ಲಿ ಮಲ್ಕೊತೀರಾ ಅಂತ ಕೇಳ್ತಾಳೆ. ಮಲ್ಕೋಬೋದು, ಆದರೆ Krishna ಒಬ್ಬಳೇ ಇರ್ತಾಳೆ ಅಂತ ಹೇಳುವಷ್ಟರಲ್ಲಿ ಅವಳನ್ನ ಎಳ್ಕೊಂಡ್ರೆ ದೇವಿ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ದೇವಿ ರೂಮ್ಗೆ ಹೋಗ್ತಿದ್ದಾಗೆ rachana ರೂಮಲ್ಲೆಲ್ಲ ನೋಡಿ ಶಾಕಾಗಿ, ಏನಾಯಿತು ದೇವಿಯವರೇ, ಏನು ಹೀಗೆಲ್ಲ ಚೆಲ್ಲಪಿಲ್ಲಿಯಾಗಿದೆ ವಸ್ತುಗಳೆಲ್ಲ ಅಂತ ಕೇಳಿದಾಗ, ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ ಅದಕ್ಕೆ ಅಂತ ಹೇಳಿ ಎಲ್ಲ ಸರಿ ಮಾಡ್ತಾಳೆ. ಆಮೇಲೆ ಕಿಟಕಿ ಎಲ್ಲ ನಾನು ಹಾಕಿದ್ದೆ, ಯಾರು ಓಪನ್ ಮಾಡಿದ್ರಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಇಬ್ಬರು ಸೇರಿಬಿಟ್ಟು ಬೆಡ್ ಕವರೆಲ್ಲ ಹಾಕಿ ಮಲ್ಕೊತಾರೆ. ಆಗ ದೇವಿ ರಚನನ ಕೈ ಹಿಡ್ಕೊಂಡು ಮಲಗುವಾಗ rachana ಹೇಳ್ತಾಳೆ, ನೀವು ಮಲ್ಕೊಳ್ಳಿ ದೇವಿ, ಏನೂ ಬರಲ್ಲ, ದೇವ್ರನ್ನ ನೆನ್ಪು ಮಾಡ್ಕೊಳ್ಳಿ, ಕೈ ಮುಗಿದು ಮಲ್ಕೊಳ್ಳಿ ನೀವು, ನಾನು ಇಲ್ಲೇ ಇರ್ತೀನಿ ನಿಮ್ಮ ಪಕ್ಕದಲ್ಲೇ, ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ rachana ಹೇಳಿದಾಗ, ಹೌದಲ್ವಾ ಸರಿ ಆಯಿತು ಅಂತ ಹೇಳಿ ತಿರುಗ್ಬಿಟ್ಟು ಮಲ್ಕೊತಾಳೆ. ಮತ್ತು ಗೊಂಬೆ ಕಡೆಗೆ ನೋಡ್ತಾಳೆ, ಕಾಣೋದಿಲ್ಲ. ಹಾಗೆ ಗಾಢ ನಿದ್ರೆಗೆ ಹೋಗ್ತಾಳೆ ದೇವಿ. ಆ ಸಮಯದಲ್ಲಿ rachana ರಿಮೋಟ್ನ ತಗೊಂಡು ಗೊಂಬೆನ ಆಡ್ಸೋಕ್ಕೆ ಶುರು ಮಾಡ್ತಾಳೆ. ಗೊಂಬೆ ಹಿಡ್ಕೊಂಡು ನನ್ನ ಮಗಳನ್ನ ಕಾಟ ಕೊಡ್ತಾ ಇರೋದು ನೀನೇ ಅಂತ ನನಗೂ ಗೊತ್ತು ಕಣೆ, ಇಲ್ಲಿ ಮನೇಲಿ ಆಗ್ತಾ ಇರೋ ಸಮಸ್ಯೆಗೂ ಅಮ್ಮನಿಗೆ ಹೆದರ್ಸ್ತಾ ಇರೋದಕ್ಕೂ ಕಾಲಿಗೆ ಗೆಜ್ಜೆ ಕಟ್ಕೊಂಡು ನೀನು ತಿರುಗಿ ಮನೆಯೆಲ್ಲ ಸುತ್ತಾಡಿ ಎಲ್ಲರಿಗೂ ಭಯದಲ್ಲಿ ಇಡಬೇಕಂತ ನೋಡ್ತಾ ಇದೀಯಾ, ನಿನ್ನ ಹಿಂದೆ ಏನೋ ಒಂದು ರಹಸ್ಯ ಇದೆ, ಅದು ನಾನು ಕಂಡು ಹಿಡಿಯೋವರೆಗೂ ನಾನು ಸುಮ್ಮನೆ ಬಿಡೋದಿಲ್ಲ ನೋಡೋಣ, ಅದು ನನ್ನ ಮಗಳ ತಂಟೆಗೆ ಬಂದಿದೆಯಲ್ವ, ಕಾರಲ್ಲಿ ಲಾಕ್ ಮಾಡಿಬಿಟ್ಟು ಅವಳನ್ನ ಹೆದರ್ಸೋಕೆ ನೋಡ್ತೀಯಾ, ಇರು ನಿನಗೆ ಇದೆ ನಾಳೆ ಮಾರಿ ಹಬ್ಬ, ಸರಿಯಾಗಿ ಚಮಕ್ ತೋರಿಸ್ತೀನಿ ನಿನಗೆ ಅಂತ ಹೇಳಿ rachana ಮನಸ್ಸಲ್ಲೇ ಮಾತಾಡಿಕೊಂಡು ಮಲಗಿಬಿಡ್ತಾಳೆ. ಈ ಕಡೆ ಈಶ್ವರ ಹಾಗೆ ಜೀವನ ತೋರಿಸ್ತಾರೆ. ಈಶ್ವರ್ ಹೇಳ್ತಾರೆ, ಇತ್ತೀಚೆಗೆ ರಾಜ್ಯದಲ್ಲಿ ಮಳೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಇದರಿಂದ ಬೆಳೆ ಹಾನಿ ಆಗ್ಬಿಟ್ಟಿದೆ ಅಂತ ಹೇಳಿದಾಗ, ಹೌದಲ್ವ ಚಿಕ್ಕಪ್ಪ, ಜನರಿಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ ಅಂತ ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ rachana ಕಾಫಿನ ತೊಗೊಂಡು ಬಂದು ಕೊಡ್ತಾಳೆ. ಆಗ ಭಾಮಿನಿ ಬಂದು ಹೇಳ್ತಾಳೆ, ನೀನು ಯಾಕೆ ಈ ಕೆಲಸ ಎಲ್ಲ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ನಮ್ಮ ಕೆಲಸ ನಾವೇ ಮಾಡಬೇಕಲ್ವಾ ಅತ್ತೆ ಅಂತ ಹೇಳ್ತಾಳೆ. ಹೌದು, ರೂಪಿಣಿ ಎಲ್ಲಿ ಅಂತ ಹೇಳಿದಾಗ ಭಾಮಿನಿ, ಇದ್ದಾರೆ, ನಾನೇ ಮಾಡ್ಕೊಂಬಂದೆ, ನಿಮಗೇನಾದರೂ ಕಾಫಿ ಬೇಕಾ ಅಂತ rachana ಕೇಳಿದಾಗ, ಇಲ್ಲ ನನಗೆ ಬೇಡ, ನಾನು ಡಯಟಲ್ಲಿದ್ದೀನಲ್ವಾ, ಹಾಗಾಗಿ ನನಗೆ ಜ್ಯೂಸ್ ಮಾಡ್ಕೊಂಡು ತೊಗೊಂಬಾ ಅಂತ ಹೇಳ್ತಾಳೆ ಭಾಮಿನಿ. ಆಗ ಈಶ್ವರ್ ಹೇಳ್ತಾರೆ, ನೀನು ಒಂದು ಗಂಟೆ ಆರಾಮಾಗಿ ಅದು ಇದು ಕೆಲಸ ಮಾಡ್ಬೋದಲ್ಲ, ಡಯಟೆಲ್ಲ ಏನಕ್ಕೆ, ಎಷ್ಟು ಅವರ್ ವಾಕ್ ಮಾಡಿದೆ ನೀನು ಅಂತ ಕೇಳ್ತಾರೆ. ಒನ್ ಅವರ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ jeeva ಕಾಫಿನ ಕುಡಿದ್ಬಿಟ್ಟು, ರಚ್ಚು ಇದರಲ್ಲಿ ಸಕ್ಕರೆನೇ ಇಲ್ವಲ್ಲ ಅಂತ ಹೇಳ್ತಾನೆ. ಹೌದಾ, ಸರಿ ಇಲ್ಲಿ ಕೊಡಿ ನೋಡೋಣ ಅಂತ ಹೇಳಿ rachana ಕಾಫಿನ ಕುಡಿತಾಳೆ. ಆಗ ಈಶ್ವರ್ ಅವರು ಕುಡಿದ್ಬಿಟ್ಟು, ಕರೆಕ್ಟಾಗೇ ಇದೆಯಲ್ವಾ, ಚೆನ್ನಾಗೇ ಇದ್ದಲ್ಲೋ ಸಂಜೀವ ಅಂತ ಹೇಳ್ತಾರೆ. ಹೌದಾ, ಇರು ಒಂದು ನಿಮಿಷ ನೋಡೋಣ ಅಂತ rachana ಕುಡ್ದಿರೋ ಕಾಫಿನ ತೊಗೊಂಡು ತಾನು ಕುಡಿತಾನೆ. ಹೌದಲ್ವಾ, ತುಂಬ ರುಚಿಯಾಗಿದೆ, ಈಗ ಚೆನ್ನಾಗಿದೆ ನೋಡು ಅಂತ jeeva ಹೇಳ್ತಾನೆ. ಆಗ ಈಶ್ವರ್ ಹೇಳ್ತಾರೆ, ನೋಡು ಭಾಮಿನಿ, ನಮ್ಮ ಹಳೆ ಟ್ರಿಕ್ಕನ್ನು ಹೇಗೆ ಫಾಲೋ ಮಾಡ್ತಾ ಇದ್ದಾನೆ, ನಾವು ಹೀಗೆ ವಯಸ್ಸಲ್ಲಿದ್ದಾಗ ಹಾಗೆ ಮಾಡ್ತಿದ್ವಲ್ಲ ಅಂತ ಭಾಮಿನಿಗೆ ಈಶ್ವರ್ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ಸುಮ್ಮನಿರಿ ನೀವು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕನಕಾಂಬರಿ ಬಂದ್ಬಿಟ್ಟು ಹೇಳ್ತಾಳೆ, ಸಂಜೀವ ದೇವಿಗೆ ತುಂಬ ಜ್ವರ ಬಂದಿದೆ ಕಣೋ ಅಂತ ಹೇಳ್ತಾಳೆ. ಅದಕ್ಕೆ ಮನೆಯವರೆಲ್ಲ ಗಾಬರಿಯಾಗಿ ಅಲ್ಲಿಂದ ದೇವಿ ಹತ್ರ ಹೋಗ್ತಾರೆ. ದೇವಿಗೆ ಇಂಜೆಕ್ಷನ್ ಕೊಡೋದಕ್ಕೆ ಅಂತ ಡಾಕ್ಟರ್ ಬಂದಿರು ಬಂದಿರ್ತಾರೆ. ಆ ಟೈಮಲ್ಲಿ ಇವರು ತುಂಬ ಟ್ರೆಸ್ಟ್ ಆಗಿದ್ದಾರೆ ಅಂತ ಹೇಳಿದಾಗೆ, ಹೌದು ಮೊನ್ನೆ ಗಾರೆ ಕೆಲ್ಸಕ್ಕೆ ಹೋಗಿದ್ಲು, ಹಾಗಾಗಿ ಅವಳಿಗೆ ಇನ್ಸ್ಪೆಕ್ಷನ್ ಆಗಿ ಜ್ವರ ಬಂದಿರಬೇಕು ಅಂತ ಭಾಮಿನಿ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಗಾರೆ ಕೆಲ್ಸಕ್ಕೆ ಹೋಗೋರೆಲ್ಲ ಡೈಲಿ ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೋಬೇಕಾಗುತ್ತೆ, ಕೆಲಸನೇ ಮಾಡೋದು ಬೇಕಾಗಲ್ಲ ಅವರು, ಏನ್ರಿ ನೀವು ಹೀಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅದಕ್ಕಲ್ವಾ ಮತ್ತಿನ್ನೇದಕ್ಕೆ ಜ್ವರ ಬಂದಿದ್ದೆ ಅವಳಿಗೆ ಅಂತ ಭಾಮಿನಿ ಕೇಳಿದಾಗ, ಅವರು ಏನನ್ನೋ ನೋಡಿ ತುಂಬ ಹೆದರ್ಕೊಂಡಿದ್ದಾರೆ, ಹಾಗಾಗಿ ಆ ಗಾಬರಿಗೆ ಜ್ವರ ಬಂದಿರಬೇಕು, ನಾನು ಟ್ಯಾಬ್ಲೆಟ್ಸ್ ಬರ್ಕೊಡ್ತೀನಿ, ನೀವು ತೊಗೊಂಬಂದು ಕೊಡಿ ಅಂತ ಹೇಳಿ ಅಲ್ಲಿಂದ ಡಾಕ್ಟರ್ ಹೋಗ್ತಾರೆ. ಭಾಮಿನಿ ಈಶ್ವರ್ಗೆ ಹೇಳ್ತಾಳೆ, ರೀ ನಾನು ಹೇಳಿಲ್ವಾ ಈ ಮನೆಯಲ್ಲಿ ಏನೋ ಆತ್ಮಗಳು ಓಡಾಡ್ತವೆ ಅಂತ, ಅದೇ ನೋಡಿ ಹೆದರ್ಕೊಂಡಿರ್ಬೇಕು ಅವಳು ಅಂತ ಕೇಳಿದಾಗ jeeva ಹೇಳ್ತಾನೆ, ಅದೆಲ್ಲ ಏನೂ ಇಲ್ಲ ಬಿಡಿ ಚಿಕ್ಕಮ್ಮ, ನೀವು ಇನ್ನೂ ಅಷ್ಟು ಹೆದರ್ಸ್ಬೇಡಿ ಅಂತ ಹೇಳಿದಾಗ ದೇವಿಗೆ ಮಾಧುರಿ ಕನ್ನಡಿಲಿ ಕಂಡಿದ್ದು ನೆನಪಾಗ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದು ಭಾಮಿನಿ ಹೇಳಿದ್ದು ರೈಟು, ಮೊನ್ನೆನೂ ಹಾಗೆ ಕೆಳಗಡೆ ಮಲಗಿದ್ಲಂತೆ ಭಾಮಿನಿ ಹೇಳಿದ್ಲು, ಮತ್ತು ನಾನು ಸರಿ ನೋಡೋಣ ಅಂತ ನಿನ್ನೆ ಬಂದಾಗ ಟೇಬಲ್ ಕೆಳಗಡೆ ಮಲಗಿದ್ಲು ಅಂತ ಹೇಳ್ತಾಳೆ. ಭಾಮಿನಿ ಹೇಳ್ತಾಳೆ, ನಿನ್ನೆ ನಾನು ರೂಮ್ ಕ್ಲೀನ್ ಮಾಡೋಕ್ಕಂತ ಬಂದಾಗ ಏನೋ ನನ್ನ ಹಿಂದೆ ಹೋದಂಗಾಯಿತು, ನಾನು ತುಂಬ ಹೆದರ್ಕೊಂಡೆ ಅಂತ ಭಾಮಿನಿ ಹೇಳ್ತಾಳೆ. ಈ ಭಾಮಿನಿ ಹೇಳಿದ ಮಾತನ್ನು ಕೇಳಿ rachana ಒಳಗೊಳಗೆ ಖುಷಿ ಪಡ್ತಾ ಇರ್ತಾಳೆ. ಹೇಗಾದರೂ ಮಾಡಿ ಗೊತ್ತಿರೋ ಗುರುಜಿ ಗುರೂಜಿನ ಕರೆಸ್ಬಿಟ್ಟು ಇವಳಿಗೆ ಒಳ್ಳೇದಾಗೋಂಗೆ ಮಾಡಬೇಕಲ್ಲ, ಏನು ಮಾಡೋದು, ನಂಗೆ ಗೊತ್ತಿರೋರು ಬೇರೆ ಹೋಗಿದಾರಲ್ವ ಅಂತ ಹೇಳ್ತಾಳೆ ಕನಕಾಂಬರಿ. ಈ ಕಡೆ ಭಾಮಿನಿನೂ ಹೇಳ್ತಾಳೆ, ಹೌದು ಏನಾದರೂ ಮಾಡಿ ಸ್ವಾಮೀಜಿನ ಕರೆಸ್ಬಿಟ್ಟು ಇವಳಿಗೆ ಒಳ್ಳೇದಾಗೋ ರೀತಿಲಿ ಮಾಡಬೇಕು, ನಮಗೂ ಅಷ್ಟಾಗಿ ಗೊತ್ತಿಲ್ವಲ್ಲ ಅಂತ ಹೇಳಿದಾಗ rachana ಹೇಳ್ತಾರೆ, ನನಗೆ ಗೊತ್ತಿರೋ ಒಬ್ಬ ಗುರೂಜಿ ಬಂ ಬಂ ಗುರೂಜಿ ಅಂತ ಇದ್ದಾರೆ, ನಮ್ಮ ಮನೇಲೂ ಹೀಗೆ ಆಗಿತ್ತು, ಅವರೇ ಬಂದು ಸಾಲ್ವ್ ಮಾಡಿಕೊಟ್ರು, ಹಾಗಾಗಿ ಅವ್ರನ್ನೇ ಕರೆಸ್ಬೋದಾ ಅಂತ ಹೇಳಿದಾಗ, ಹಾಗೆ ಮಾಡಮ್ಮ ಅವ್ರನ್ನೇ ಕರೆಸ್ಬಿಡು, ಏನಂತ ಹೇಳಿದೆ, ಬಂ ಬಂ ಗುರೂಜಿ ಅಂದೆ ಅಲ್ವಾ ಅಂತ ಭಾಮಿನಿ ಹೇಳ್ತಾಳೆ. ಹೌದು ಅತ್ತೆ, ಅವ್ರದ್ದು ತುಂಬ ಒಳ್ಳೆಯವರು, ಚೆನ್ನಾಗಿ ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ ಅಂತ rachana ಹೇಳ್ತಾಳೆ. ಸರಿ ಆಯ್ತಮ್ಮ ಅವ್ರನ್ನೇ ಕರೆಸು ಅಂತ ಹೇಳ್ತಾರೆ. ಆಗ rachana ಮನಸ್ಸೊಳಗೆ ಅನ್ಕೊತಾಳೆ, ನನ್ನ ಮಗಳಿಗೆ ಕಾಟ ಕೊಟ್ಟೆ ಅಲ್ವಾ, ಇದೇ ಕಣೆ ನಿನಗೆ ಸರಿಯಾಗಿ ಕೊಡ್ತೀನಿ ಇವತ್ತು ನಿನಗೆ ಚಡಿಯೇಟು ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಈ ಕಡೆ ಗುರೂಜಿ ಬರೋ ಸಲುವಾಗಿ ಮನೇಲೆಲ್ಲ ಪ್ರಿಪೇರೇಷನ್ ಮಾಡ್ಕೊಂಡಿರ್ತಾರೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ಇದೆಲ್ಲ ಏನು ಮಾಡ್ತಾಯಿದ್ದೀರಾ, ಇದೆಲ್ಲ ಬೇಡ ಅಂತ ಹೇಳಿದಾಗ, ಹಾಗೆಲ್ಲ ಬಿಟ್ಕೋಬಾರ್ದು ದೇವಿ, ಅವರು ಅವ್ರು ಹೇಳಿದ ಥರ ನಾವು ನಡ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ rachana ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅಣ್ಣ ನೀನಾದರೂ ಹೇಳೋಣ ಅಂತ ಹೇಳಿದಾಗ jeeva ಏನು ಮಾತಾಡದೆ ಸುಮ್ಮನೆ ಇರ್ತಾನೆ. ಅಷ್ಟರಲ್ಲಿ ಬಾಲ ಹೇಳ್ತಾನೆ, ನಾನು ಒಂದು ಬುಕ್ಕಲ್ಲಿ ಓದಿದ್ದೆ, ಆತ್ಮಗಳು ಒಂದು ಸಲ ಅವ್ರನ್ನ ಬೆನ್ನತ್ತಿದ್ರೆ ಅದು ಪ್ರಾಣ ತೆಗೆಯೋವರೆಗೂ ಬಿಡಲ್ವಂತೆ ಅಂತ ಹೇಳಿದಾಗ ಭಾಮಿನಿನೂ ಹೇಳ್ತಾಳೆ, ಹೌದು ಕರೆಕ್ಟು, ನಾನು ಓದಿದ್ದೆ ಬಾಲ, ಅದೇ ಥರನೇ ಇತ್ತು ಅಂತ ಭಾಮಿನಿ ಹೇಳ್ತಾಳೆ. ನೋಡು ಓದ್ದೋರು ನಾವಿಬ್ಬರು ಇಲ್ಲೇ ಇದ್ವಿ, ನಾವಿಬ್ಬರು ಮಾತನ್ನು ನೀನು ಕೇಳು ಅಂತ ಬಾಲ ಹೇಳ್ತಾನೆ. ಅಷ್ಟರಲ್ಲಿ rachana ಹೇಳ್ತಾಳೆ, ನೋಡು jeeva, ಅವರು ಈಗೇನಾದರೂ ನಾವು ಸರಿಯಾಗಿ ತೋರಿಸ್ಲಿಲ್ಲ ಅಂದರೆ ದಿನಾ ರಾತ್ರಿ ಬಂದು ಎಲ್ಲರ ಮನೆ ಡೋರ್ನ ಬಾಗಿಲು ಬಡಿತಾರೆ ಅವರು, ಮತ್ತೆ ಹೆಂಗೆ ಮಾಡ್ತೀರಾ ನೋಡಿ ಅಂತ ಹೇಳಿದಾಗ jeeva ಹೇಳ್ತಾನೆ, ದೇವಿ ಇದೊಂದು ಸಲ ತೋರಿಸ್ಕೊಳಮ್ಮ, ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು ಅಂತ jeeva ಹೇಳ್ತಾನೆ. ಈ ಕಡೆ ದೇವಿ ಹೇಳ್ತಾಳೆ, ಬೇಡ ಅಂತೇಳಮ್ಮ, ನಾವೇನಾದರೂ ಈಗ ಸ್ವಾಮೀಜಿ ಏನಾದರೂ ಬಂದರೆ ನಾವು ಬೈಲಿಗೆ ಬಂದುಬಿಡ್ತೀವಿ ಅಂತ ಹೇಳಿದಾಗ ಏನೇ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ನನಗೆ ಕಾಡ್ತಾ ಇರೋದು ಮಾಧುರಿ ಅನ್ನುವ ಅಷ್ಟರಲ್ಲಿ ಸ್ವಾಮೀಜಿ ಹೊರಗಡೆ ಬಂದಿರ್ತಾರೆ. ಆಗ ಅದನ್ನು ನೋಡಿ rachana ಗುರೂಜಿ ಬಂದರು ಅಂತ ಹೇಳಿ, ಅತ್ತೆ ಹೂವು ಎಲ್ಲ ತೊಗೊಂಬನ್ನಿ ಅಂತ ಹೂವು ತೊಗೊಂಡು ಹೋಗ್ತಾರೆ.
ಹೊರಗಡೆ ಬಂದಿರೋ ಬಂ ಬಂ ಗುರೂಜಿ ಬಂ ಬಂ ಗುರೂಜಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ rachana ಅಲ್ಲಿಗೆ ಹೋಗಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದೀಯ ಕಣೋ, ಹೀಗೆ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿದಾಗೆ, ಅಕ್ಕ ನನಗೆ ನೀವು ಕೊ ಮಾಡಿರೋ ಹೆಲ್ಪಿಂದ ನನಗೆ ಎಲ್ಲ ಕಡೆಗೂ ಚಾನ್ಸ್ ಸಿಕ್ಕಿದೆ, ನಾನು ತುಂಬ ಬ್ಯುಸಿಯಾಗಿದ್ದೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಬಾಲ ಹೇಳ್ತಾನೆ, ನೋಡು ನಿನ್ನ ಡೌಟ್ ಬರ್ದಂಗೆ ನೀನು ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದಾಗ, ಈಗ ನೋಡಿ ಪರ್ಫಾರ್ಮೆನ್ಸ್ ಹೇಗೆ ಕೊಡ್ತೀನಿ ಅಂತ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಹೂವು ಚೆಲ್ಕೊಂಡು ಅವನ್ನ ಕರ್ಕೊಂಬರ್ಬೇಕು ಅಂತ ಕರ್ಕೊಂಬರ್ತಾರೆ. ಒಳಗಡೆ ಪಾದ ಇಡೋಕ್ಕಾಗೋದಿಲ್ಲ, ಆ ಥರ ಆ್ಯಕ್ಟ್ ಮಾಡ್ತಾ ಇರ್ತಾನೆ ಬಂ ಬಂ ಗುರೂಜಿ. ಹಾಗೋ ಹೀಗೋ ಮಾಡಿಕೊಂಡು ಇದ್ದಾಳೆ, ಇಲ್ಲೋ ಎಲ್ಲೋ ಇದ್ದಾಳೆ ನನ್ನ ಬೊಮ್ಮಾಲೆ ಅಂದ್ಕೊಂಡು ಬಂದು ಮನೆಯೆಲ್ಲ ಹುಡುಕಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.